ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat. Friend, ಇದು ಏನು 1BHK flat ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್. ರಾಜೀವ್ ಗಾಂಧಿ ವಸತಿ ನಿಗಮದಿಂದ, ರಾಜ್ಯ ಸರ್ಕಾರದಿಂದ ಕಟ್ತಿರುವಂತಹ ಇಲ್ಲಿ ಫ್ಲ್ಯಾಟ್ಗಳು ಫ್ರೆಂಡ್. 1BHK flat ಸಾಕಷ್ಟು ಜನ ಇಲ್ಲಿ ಕಮೆಂಟ್ ಕೇಳ್ತಾ ಇದ್ದಾರೆ. ಸೊ 1BHK flat ಬಗ್ಗೆ ನಮಗೆ ದಯವಿಟ್ಟು ಕನ್ಫರ್ಮಾಗಿ ರೇಟ್ ತಿಳಿಸಿ ಸರ್ ಇಲ್ಲಿ ನೀವು, ಯಾಕೆಂದರೆ ಇಲ್ಲಿ ಯಾವ ರೇಟು ಅಂತ ನಮಗೆ ಕನ್ಫರ್ಮ್ ಗೊತ್ತಾಯ್ತಿಲ್ಲ. ಇದ್ರ ಬಗ್ಗೆ ಒಂದು ಸ್ವಲ್ಪ ಕ್ಲಾರಿಟಿ ಕೊಡಿ ಅಂತ ಕೇಳ್ತಾರೆ. ಯಾಕೆಂದರೆ ಈಗ ಬೇರೆ ಬೇರೆ ದೂರದವ್ರು ಇರ್ತಾರೆ, ಅವ್ರಿಗೆ ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಬಂದು ಕೇಳೋ ಅಷ್ಟು ಟೈಮ್ ಇರೋಲ್ಲ ಅಥವಾ ಅವ್ರಿಗೆ ಗೊತ್ತಾಗಲ್ಲ. ಹೀಗಾಗಿ ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ, ಸರ್, ನಮಗೆ 1BHK ಫ್ಲ್ಯಾಟ್ಗೆ ರೇಟ್ಗಳು ಸ್ವಲ್ಪ ತಿಳಿಸಿ ಅಂತ. ನೋಡಿ, ಈಗ ನಿಮಗೆ ಕ್ಲಿಯರಿಟಿಗೆ ನಾನು ಕೊಟ್ಬಿಡ್ತೀನಿ. 1 ಲಕ್ಷ ವಸತಿ ಯೋಜನೆಯಲ್ಲಿ ಏನು ನಿರ್ಮಾಣ ಆಗ್ತಾ ಇದ್ದಾವೆ ಫ್ಲ್ಯಾಟ್ಗಳು, G+3 ಆಗಿರ್ಬೋದು, S14 ಆಗಿರ್ಬೋದು ಅಥವಾ 8 ಫ್ಲೋರ್ಗಳಾಗಿರ್ಬೋದು, ಇವು ನಿರ್ಮಾಣ ಆಗ್ತಾಯಿದೆ ನಮ್ಮ ಬೆಂಗಳೂರಲ್ಲಿ ಫ್ರೆಂಡ್. 1BHK flat rate ನೋಡಿ, ಇದು ಇದು ಸೇರಿ ಸುಮಾರು ಮೂರು ಸರಿ ಇಲ್ಲಿ ರೇಟ್ ಜಂಪ್ ಆಗಿದೆ. ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ, ಯಾಕೆಂದರೆ ಇಲ್ಲಿ ಸರ್ಕಾರ ಚೇಂಜ್ ಆದ್ರಿಂದ ಒಂದೊಂದು ಥರ ಒಂದೊಂದು ರೇಟ್ ಇಲ್ಲಿ ಚೇಂಜ್ ಆಗಿದೆ. ಹಾಗಾಗಿ ಇಲ್ಲಿ ಜನ ಹಳೆ ವೀಡಿಯೋಗಳು ನೋಡಿ ಒಂದು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ನಿಮಗೆ ಕ್ಲಿಯರಿಟಿ ನಾನು ತಿಳಿಸ್ಕೊಡ್ತೀನಿ. ಆ ಹಿಂದಿನ ಸರ್ಕಾರ ಏನು BJP ಸರ್ಕಾರ ಬಂದಾಗ ಸುಮಾರು ಒಂದು 10.5 ಲಕ್ಷ ಫ್ಲ್ಯಾಟ್ಗೆ ಫಿಕ್ಸ್ ಮಾಡಿತ್ತು. ಆ 10,60,000 ರೂಪಾಯಿ ಏನು ಫ್ಲ್ಯಾಟ್ ಫಿಕ್ಸ್ ಮಾಡಿತ್ತು. ಸಬ್ಸಿಡಿ ಏನು SC STಗೆ 2 ಲಕ್ಷದ ಎಪ್ಪತ್ತು, SC ST 3.5 lakh ಮತ್ತು ಜನರಲ್ ಕ್ಯಾಟಗರಿಗೆ 2,70,000 ರೂಪಾಯಿ ಸಬ್ಸಿಡಿ ಹೊರತುಪಡಿಸಿ ಮಿಕ್ಕಿದ ಬ್ಯಾಲೆನ್ಸ್ ಕಟ್ಟಬೇಕಾಗುತ್ತೆ ಫ್ರೆಂಡ್. ಇಷ್ಟು ಮೊದಲಿಗೆ ಆಯಿತು. ಅದ ನಂತರ BJP ಸರ್ಕಾರದಿಂದ ನೆಕ್ಸ್ಟ್ ನಮಗೆ ಬಂದಿತ್ತೆ ಕಾಂಗ್ರೆಸ್ ಸರ್ಕಾರ. ಈ ಕಾಂಗ್ರೆಸ್ ಸರ್ಕಾರ ಬಂದಾಗ ಏನು ದರಗಳ ರೇಟು, ಮೆಟೀರಿಯಲ್ ಜಾಸ್ತಿ ಆಗಿದೆ ಅಂತ 11,20,000ಕ್ಕೆ ಏರಿಕೆ ಮಾಡ್ತು. ಅಂದರೆ ನಾವು GST ನಾವೇನು ಇದು ಮಾಡ್ತಾಯಿಲ್ಲ, GST add ಮಾಡ್ತಾಯಿದ್ವಿ. GST add ಮಾಡಿಬಿಟ್ಟು 60,000 ರೂಪಾಯಿ ನಿಮಗೆ 11,20,000 ರೂಪಾಯಿ ನಾವು ತಿಳಿಸ್ತಿದ್ದೀವಿ ಅಂತ ಇಲ್ಲಿ ತಿಳಿಸ್ತು ಫ್ರೆಂಡ್. ಆವಾಗ ಏನೋ ಈ ಅಮೌಂಟ್ ಇತ್ತೋ ಅದು ಈಗ ಸದ್ಯಕ್ಕೆ ಎರಡನೇ ಸರಿ ಅದು ರೇಟ್ ಆಯಿತು. ಅದು 11,20,000ಕ್ಕೆ ಫ್ರೆಂಡ್. ಅದು ಎಲ್ಲ ಸಬ್ಸಿಡಿ ಹೊರತುಪಡಿಸಿ ಏನು 11,20,000 ರೂಪಾಯಿ ಫ್ರೆಂಡ್. ಅದು SC ST ಅವರಿಗೆ 7,70,000 ರೂಪಾಯಿ ಬೀಳುತ್ತೆ. ಅದೇ ಜನರಲ್ ಕ್ಯಾಟಗರಿಗೆ 8.5 ಲಕ್ಷ ರೂಪಾಯಿ ಸರ್ಕಾರ ಫಿಕ್ಸ್ ಮಾಡಿತ್ತು. ಆವಾಗ ನಂತರ ಇಲ್ಲಿ ಆದಷ್ಟು ಜನಗಳೆಲ್ಲ, ಫಲಾನುಭವಿಗಳೆಲ್ಲ ಒಂದು ಸ್ವಲ್ಪ ಹೋರಾಟ ಮಾಡಿ, ನಮಗೆ ಹಿಂದಿನ ರೇಟ್ ಏನಿತ್ತು ಆ ರೇಟ್ ಕೊಡಿ ಅಂತ ಫಲಾನುಭವಿಗಳೆಲ್ಲ ಹೋರಾಟ ಮಾಡಿ, ಮುಖ್ಯಮಂತ್ರಿ ಹತ್ರ ರಿಕ್ವೆಸ್ಟ್, ಮನವಿ, DK Shivakumar, ವಸತಿ ಸಚಿವರು ಎಲ್ಲರೂ ಸಹ ಫಲಾನುಭವಿಗಳು ಕಾಂಟ್ಯಾಕ್ಟ್ ಮಾಡಿ, ಅದ ನಂತರ ಇಲ್ಲಿ 12,053 ಜನರಿಗೆ 1 ಲಕ್ಷ ರೂಪಾಯಿ ಸರ್ಕಾರ ಕಮ್ಮಿ ಮಾಡ್ತು ಫ್ರೆಂಡ್. ಇಲ್ಲಿ ಈಗ ಹಳೆಯೊಬ್ರಿಗೆ ಏನು ಅರ್ಜಿ ಸಲ್ಲಿಸಿ ಬುಕ್ ಮಾಡಿರ್ತಾರಲ್ಲ, ಅವ್ರಿಗೆ ಟೋಟಲಾಗಿ ಈಗ ಏನು 8.5 ಲಕ್ಷದಲ್ಲಿ ಒಂದೊಂದು ಲಕ್ಷ ರೂಪಾಯಿ ಕಮ್ಮಿ ಮಾಡ್ಕೊಂಬಂತು ಫ್ರೆಂಡ್. ಈ ಸರ್ಕಾರ ನಂತರ ಬಂದಿತ್ತೆ. ಮತ್ತು ಇನ್ನೊಂದು ಸ್ವಲ್ಪ ಒಂದು 6 ತಿಂಗಳ ನಂತರ ಬಿಟ್ಟು ಸರ್ಕಾರ ಮತ್ತೆ ಫ್ಲ್ಯಾಟ್ಗೆ ಜಂಪ್ ಮಾಡ್ತು. ಈಗಿನ ದರ, ಹೊಸ ದರ. ಈಗ ಫ್ಲ್ಯಾಟ್ಗಳು ಏನಾರ ನೀವೇನಾರು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೇಕು ಅಂದರೆ ಸದ್ಯಕ್ಕೆ ಈಗ ಹಳೆ ದರ ಏನಿರೋದು ಯಾರಿಗೂ ಅನ್ವಯಿಸೋದಿಲ್ಲ, ಹೊಸಬ್ರಿಗೆ ಇದು ಅನ್ವಯಿಸೋದಿಲ್ಲ. ಈಗ ಸದ್ಯಕ್ಕೆ ಹೊಸ ದರ ರೇಟು ಫಿಕ್ಸ್ ಆಗಿರುತ್ತೆ ಫ್ರೆಂಡ್. ಅದೇ ಹೊಸ ದರ ಇಲ್ಲಿ 13,20,000 ಸರ್ಕಾರ ನಿಗದಿಪಡಿಸಿದೆ. 1 BHK flat 13,20,000, 1 ಲಕ್ಷದ ಫ್ಲ್ಯಾಟ್ ಇಲ್ಲಿ ನಿಗದಿಪಡಿಸಿದೆ. ಫ್ರೆಂಡ್, ಇಲ್ಲಿ ಸಬ್ಸಿಡಿ ಅವ್ರಿಗೂ ಸಹ ಇಲ್ಲಿ ಸಬ್ಸಿಡಿ ಸಿಗುತ್ತೆ. ಸಬ್ಸಿಡಿ ಕಳೆದು ಏನು ಕೇಂದ್ರ ಸರ್ಕಾರದಿಂದ 2,70,000 ಜನರಲ್ ಕ್ಯಾಟಗರಿ ಕೊಡುತ್ತೆ. ಅದೇ ಥರ SC ST ಅವ್ರಿಗೆ ಸುಮಾರು 3.5 ಲಕ್ಷ ಸಬ್ಸಿಡಿ ಕೊಡುತ್ತೆ. ಫ್ರೆಂಡ್, ಇಲ್ಲಿ ಎಲ್ಲ ಸಬ್ಸಿಡಿ ಹೊರತುಪಡಿಸಿ ಜನರಲ್ ಕ್ಯಾಟಗರಿಗೆ ಸುಮಾರು 10.5 ಲಕ್ಷ ರೂಪಾಯಿ ಫ್ಲ್ಯಾಟ್ ಬೀಳುತ್ತೆ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ, ಜನರಲ್ ಕ್ಯಾಟಗರಿಗೆ 10.5 ಲಕ್ಷ ರೂಪಾಯಿ ಫ್ಲ್ಯಾಟು ಸಬ್ಸಿಡಿ ಕಳೆದು. ಅದ ನಂತರ SC ST ಮತ್ತು OBC ಅಂತ ಏನಿರ್ತಾರೆ ಅವ್ರಿಗೆ 9,70,000 ಇಲ್ಲಿ ಅಮೌಂಟು ಬೀಳುತ್ತೆ. 9,70,000 ರೂಪಾಯಿ ಸಬ್ಸಿಡಿ ಹೊರತುಪಡಿಸಿ ಅವರಿಗೆ ಇಲ್ಲಿ 3.5 ಲಕ್ಷ ಸಬ್ಸಿಡಿ ಹೊರತುಪಡಿಸಿ 9,70,000 ರೂಪಾಯಿ ಟೋಟಲ್ ಅಮೌಂಟ್ ಬೀಳುತ್ತೆ. ಫ್ರೆಂಡ್, ಇಲ್ಲಿ ಸರ್ಕಾರ ಇಲ್ಲಿ ಬಡವರಿಗೆ ಅಂತ ತಿಳಿಸುತ್ತೆ. ಬಟ್ ಇಲ್ಲಿ ಬಡವರು 10.5 ಲಕ್ಷ ಕೊಟ್ಟು ಫ್ಲ್ಯಾಟ್ ತಗೊಳ್ಳೋದು ತುಂಬ ಕಷ್ಟ ಇರುತ್ತೆ. ನೋಡಿ, ನಿಮಗೆ ನೀವೇನಾರ ಕಾಣ್ತೀರಿ ಅಂದರೆ ನಿಮಗೆ ಕ್ಲಿಯರೆನ್ಸಾಗಿ ನಾನು ತಿಳಿಸ್ತಾ ಇದ್ದೀನಿ. ಈಗ ಹೊಸ ರೇಟು, ನೀವೇನು ಅಪ್ಲಿಕೇಶನ್ ಹಾಕಿ ತಗೊಬೇಕು ಅಂತ ಇದ್ರಲ್ಲ, ಫ್ಲ್ಯಾಟ್ ಬುಕ್ ಮಾಡ್ತಾರೆ, ಕೇವಲ 50,000 ರೂಪಾಯಿ ಮಾತ್ರ ನೀವು ಕಟ್ಟಬೇಕಾಗುತ್ತೆ. ಫ್ಲ್ಯಾಟ್ ಬುಕ್ಕಿಂಗ್ ಆಪ್ಷನ್ ಇಲ್ಲಿ 50,000 ರೂಪಾಯಿ ಮಾತ್ರ ನೀವು ಕಟ್ಟಬೇಕಾಗುತ್ತೆ. ನಂತರ ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತಾರೆ ನಿಮಗೆ. ಈ ಬ್ಯಾಂಕ್ ಲೋನ್ ಮಾಡಿಸಿದಾಗ ಬ್ಯಾಲೆನ್ಸ್ ಎಷ್ಟಿದೆ ಅಷ್ಟು ಅಮೌಂಟು ಕ್ಲಿಯರ್ ಮಾಡಬೇಕು. ಕ್ಲಿಯರ್ ಮಾಡೋದ್ಲೆ ನಿಮಗೆ ರಿಜಿಸ್ಟ್ರೇಷನ್ ಆಗಲಿ ಸ್ವಾಧೀನ ಪತ್ರ ಆಗಲಿ ನಿಮಗೆ ಕೊಡ್ತಾರೆ. ಫ್ರೆಂಡ್, ಇಲ್ಲಿ ಟೋಟಲ್ಲು ನೀವು ಕ್ಲಿಯರ್ ಮಾಡಲೇಬೇಕು ಅಮೌಂಟು. ಬ್ಯಾಂಕಲ್ಲಿ ನಿಮಗೆ 6 ಲಕ್ಷ ಆಗುತ್ತೆ, 5 ಲಕ್ಷ ಆಗುತ್ತೋ, 7 ಲಕ್ಷ ಆಗುತ್ತೋ, 8 ಲಕ್ಷ ಆಗುತ್ತೋ, ಅದು ಕೆಪಾಸಿಟಿ ನಿಮ್ಮ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸಿವಿಲ್ ಸ್ಕೋರ್ ಮೇಲೆ, ಪೇಮೆಂಟ್ ಸ್ಲಿಪ್ ಮೇಲೆ, ಅಥವಾ ಬ್ಯಾಂಕ್ ವ್ಯವಹಾರದ ಮೇಲೆ. ಈ ಥರ ನಿಮಗೆ ಒಟ್ಟಿನಲ್ಲಿ ಬ್ಯಾಲೆನ್ಸ್ ಏನೇ ಇದ್ದರೂ ನೀವು ಪೇ ಮಾಡಿದ ನಂತರ ನಿಮಗೆ ರಿಜಿಸ್ಟ್ರಿ ಕರಿಬೋದು ಖಾತೆಗಳಾಗಿದ್ದರೆ, ಇಲ್ಲ ಅಂದರೆ ಸ್ವಾಧೀನ ಪತ್ರ ಕೊಟ್ಟು ನೀವು ಮನೆ ಹತ್ರ ಇಸ್ಕೊಬೋದು ಫ್ರೆಂಡ್. ಇಲ್ಲ ಅಂದರೆ ನಿಮ್ಮ ಹತ್ರ ಸ್ವಂತ ಸ್ವಃ ಏನಾರು ಕೂಡಿಟ್ಕೊಂಡಿದ್ರೆ ಹಣ ನೀವು ಕಟ್ಟಿ ಫ್ಲ್ಯಾಟ್ಗೆ ನೀವು ಪಡ್ಕೋಬೋದು ಅಂತ ನಾವು ತಿಳಿಸ್ತೀನಿ. ಇಷ್ಟು ಮಾತ್ರ ನಿಮಗೆ ಕ್ಲಿಯರೆನ್ಸಾಗಿ ಕೊಟ್ಟಿದ್ದೀನಿ ಫ್ರೆಂಡ್. ಈಗ ಮಾಹಿತಿ ನಿಮಗೆ ಕನ್ಫ್ಯೂಸ್ ಮಾಡ್ಕೊಬೇಡಿ. ಈಗ ಹಳೆ ದರ, ಯಾಕೆಂದರೆ ಹಳೆ ವೀಡಿಯೋಗಳು ನೋಡ್ತೀರಾ, ಅಲ್ಲೊಂಥರ ರೇಟ್ ಇರುತ್ತೆ, ಹೊಸ ದರ ನೋಡ್ತೀರಾ, ಇನ್ನೊಂದು ಕಡೆ ಜಂಪ್ ಆಗಿರುತ್ತೆ. ವಸತಿ ಸಚಿವರು ಒಂದು ಸರಿ ಹೇಳಿದರು, ಸೋಮಣ್ಣನವರು BJP ಸರ್ಕಾರ ಇದ್ದಾಗ SC STಗೆ 5.5 ಲಕ್ಷ, ಜನರಲ್ ಕ್ಯಾಟಗರಿಗೆ 6 ಲಕ್ಷ ಅಂತ ತಿಳಿಸಿದರು. ಅದು ಸರ್ಕಾರ ಇದಾಯಿತು. ನಂತರ ಬಂದು ಫ್ಲ್ಯಾಟ್ಗಳು ಈ ಥರ ರೇಟ್ಗಳಾಗಿದೆ ನೋಡಿ ಫ್ರೆಂಡ್. ಮೆಟೀರಿಯಲ್ ಎಲ್ಲ ಜಾಸ್ತಿ ಕಾಸ್ಟ್ಲಿ ಆದ್ದರಿಂದ ನಾವು ಸಹ ಇಲ್ಲಿ ರೇಟ್ ಜಂಪ್ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರನೇ ತಿಳಿಸಿದೆ.
ಇದು ಎಲ್ಲ ಸರ್ಕಾರ ಡಿಸೈಡು. ಹಾಗಾಗಿ ಮೆಟ್ರಿಯಲ್ ಮೇಲೆ ಇರೋದ್ರಿಂದ ಅಲ್ಲಿ ಜಂಪ್ ಮಾಡಿದ್ದಾರೆ ಅಂತ ನಾನು ತಿಳಿಸ್ತೀನಿ ಫ್ರೆಂಡ್. ಇಷ್ಟು ಮಾತ್ರ ಏನು ಹೊಸಬ್ರಿಗೆ ಅಮೌಂಟು ಫುಲ್ಲು ಡೀಟೇಲ್ಸ್ ನಾನು ಕ್ಲಿಯರೆನ್ಸಾಗಿ ನಿಮಗೆ ಮೆನ್ಷನ್ ಮಾಡಿದ್ದೀನಿ. 1 BHK flat friend Bengaluru ಸುತ್ತಮುತ್ತ ಇದ್ದಾವೆ, ಸಿಟಿ ಒಳಗಡೆ ಇದ್ದಾವೆ, ಸಿಟಿಯಿಂದ ದೂರ ಇದ್ದಾವೆ, ಸಿಟಿ ಅಣ್ಣ ಸೆಂಟ್ರಲ್ಲೇ ಇದ್ದಾವೆ. ಈ ಥರ ಪಾಯಿಂಟ್ ಮೇಲೆ ಇಲ್ಲಿ ಫ್ಲ್ಯಾಟ್ಗಳು ಸಿಗ್ತವೆ ಅಂತಲೇ ಹೇಳ್ಬೋದು ಫ್ರೆಂಡ್. ಈ ಸದ್ಯಕ್ಕೆ ಆಲ್ಮೋಸ್ಟ್ ಎಲ್ಲ ನಿಮಗೆ ರೇಟ್ ಬಗ್ಗೆ ಕನ್ಫ್ಯೂಸ್ ಆಗಬೇಡ್ರಿ. 3 ಸರಿ ಜಂಪ್ ಆಗಿದೆ. BJP ಸರ್ಕಾರ ಇದ್ದಾಗ ಒಂದು ಜಾಸ್ತಿ ಮಾಡಿ ತಿರ್ಗಿ ಮತ್ತೆ ಕಮ್ಮಿ ಮಾಡಿದ್ರು. ತಿರ್ಗಾ ಸರ್ಕಾರ ಬಂದಾಗ ಒಂದೊಂದು ಫಿಕ್ಸಿಲ್ ರೇಟು ನೀವು ಸಂಪೂರ್ಣವಾಗಿ ನಿಮಗೆ ವಿವರ ಕೊಟ್ಟಿದ್ದೀನಿ ಅಂತ ಹೇಳ್ತಾ ನಾ ಮುಗಿಸ್ತಾ ಇದ್ದೀನಿ ಫ್ರೆಂಡ್. 1 BHK flat ಇಷ್ಟಪಟ್ಟವರು ನೀವು ತಗೊಬೋದು. ನಾವು ಸಾಕಷ್ಟು ವೀಡಿಯೋಗಳಿದ್ದಾವೆ, ಅದು ನಮ್ಮ ವೀಡಿಯೋಗಳು ಸರ್ಚ್ ಮಾಡ್ಕೊಂಡು ತಗೊಬೋದು, ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಫ್ರೆಂಡ್. ನಮಸ್ಕಾರ.